ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನವರಾತ್ರಿಯ ಮೊದಲನೇ ದಿನ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇವಾಗ ಬನ್ನಿ ಮರಕ್ಕೆ ಹೋಗಬೇಕು. Navarathri ಅಂದರೆ ಇವಾಗ ಒಂಬತ್ತು ದಿನವೂ ಬನ್ನಿ ಮರಕ್ಕೆ ಪೂಜೆಗೆ ಹೋಗ್ತೀವಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡು ಬರ್ತೀವಿ ನಾವು. ಅಂದರೆ ಆರು ಗಂಟೆ ಒಳಗಡೆ, ಐದೂವರೆ ಆರು ಗಂಟೆ ಒಳಗಡೆ ಪೂಜೆ ಮಾಡಿಕೊಂಡು ಬರ್ತೀವಿ. ಇಲ್ಲೆಲ್ಲ ತಟ್ಟೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೀರು, ಎಲೆ ಅಡಿಕೆ ಮತ್ತು ನೈವೇದ್ಯಕ್ಕೆ ಅವಲಕ್ಕಿ ಮತ್ತು ಬೆಲ್ಲನ ಕಲಸಿ ಇಟ್ಕೊಂಡಿದ್ದೆ. ಇನ್ನೇನು ಅರಿಶಿನ ಕುಂಕುಮ ಅದೆಲ್ಲ ಗೊತ್ತಿರುತ್ತೆ, ಎಲ್ಲ ಗೆಜ್ಜೆ ವಸ್ತ್ರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿಂದ ಒಂಬತ್ತು ದಿನ ನೋಡ್ತಾ ಇದ್ದೀರಲ್ಲ ಇಲ್ಲಿ. ಇವಾಗ ಇಲ್ಲಿ ಬನ್ನಿ ಮರಕ್ಕೆ ಬಂದಿದ್ದೀವಿ. ನೋಡ್ತಾ ಇದ್ದೀರ ಎಲ್ಲರೂ ಯೆಲ್ಲೋ ಕಲ್ಲರ್, ಇವತ್ತಿನ ಕಲ್ಲರ್ ಬಂದು ಯೆಲ್ಲೋ ಕಲ್ಲರು. ಇವಾಗ ಬನ್ನಿ ಮರ ಪೂಜೆ ಮುಗಿಸ್ಕೊಂಡು ಇಲ್ಲೇ ನಮ್ಮ ಮನೆ ಹತ್ರನೇ ಮರಿಕೊಟ್ಟೂರೇಶ್ವರ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ಬಂದಿದ್ದೀವಿ. ಬನ್ನಿ ಮರ ಪೂಜೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇವಾಗ ಬಂದು ಇವಾಗ ನಾನಿಲ್ಲಿ ಬಿಸಿನೀರನ್ನು ಕುಡಿತಾ ಇದ್ದೀನಿ. ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣವೇ, ಎದ್ದಾಗಿಂದ ಏನು ನೀರು ಸಮೇತ ಕುಡ್ದಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಹೋಗಿ ಬಂದು ಇವಾಗ ನಾನು ನೀರನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಯೆಲ್ಲೋ ಕಲರ್ ಇದ್ರಿಂದ ಇವತ್ತು ಕಾಟನ್ ಸ್ಯಾರಿನ ಹಾಕ್ಕೊಂಡಿನಿ. ಪ್ರತಿದಿನ ಒಂದೊಂದು ಕಲರ್ ಇರುತ್ತೆ ಇವತ್ತಿಂದ. ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ಲ. ಯೆಲ್ಲೋ ಕಲರ್ ಹಾಕ್ಕೊಂಡು ಪೂಜೆಗೆ ಹೋಗಿ ಬಂದೆ. ಇವಾಗ ಹಾಗೆ ಬಿಸಿನೀರನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ನನ್ನ ಡೈಲಿ ರೂಟೀನ್ ನಿಮಗೆ ಗೊತ್ತಿರುತ್ತೆ, ಎದ್ದ ತಕ್ಷಣ ಬಿಸಿ ನೀರಂತ. ಪೂಜೆ ಮುಗಿಸ್ಕೊಂಡು ಬಂದು ಕುಡಿದ್ರೆ ಆಯ್ತು ಅಂದ್ಬಿಟ್ಟು ಕುಡ್ದಿರ್ಲಿಲ್ಲ, ಇವಾಗ ಕುಡಿತಾ ಇದ್ದೀನಿ. ನಾನು ಯಾವಾಗಲೂ ಜಾಸ್ತಿ ಕೆಳಗಡೆನೇ ಕೂರೋದು, ಚೇರ್ ಮೇಲಾಗಲಿ ಮೇಲ್ಗಡೆ ಅಂದರೆ ಮಂಚದ ಮೇಲಾಗಲಿ ಕೂರೋದಿಲ್ಲ, ಜಾಸ್ತಿ ಕೆಳಗಡೆನೇ ಕುತ್ಕೊಳೋದು. ನೀರು ಕುಡಿಯುವಾಗಲಿ, ಊಟ ಮಾಡುವಾಗಲಿ, ಟಿ ವಿ ನೋಡುವಾಗಲಿ ಜಾಸ್ತಿ ಕೆಳಗಡೆನೇ ಕೂರೋದು ನಾನು. ಬೆಳಗ್ಗೆನೇ ಅಂದರೆ ಒಂದು ಸ್ವಲ್ಪ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ, ಫ್ರೆಶ್ ಅನಿಸುತ್ತೆ. ನೋಡಿ, ನಾ ಟಿಫನ್ಗೂ ಇವತ್ತು ಮೆಂತ್ಯ ಮುದ್ದೆ, ಮೆಂತ್ಯ ಮುದ್ದೆ ಅದ್ರ ಜೊತೆಗೆ ತುಪ್ಪ ತಿಂದುಬಿಟ್ರೆ ಅದರದ್ದು ರುಚಿನೇ ಬೇರೆ, ಮೆಂತ್ಯ ಮುದ್ದೆ ರುಚಿನೇ ಬೇರೆ. ನೀವು ಯಾರೆಲ್ಲ, ನಾನು ಹೇಳ್ದೆ ಅಲ್ವಾ, ಈ ಥರ ಮಾಡ್ಕೊಂಡು ತಿನ್ನಿ, ನಿಮಗೂ ಕೂಡ ಡಯಟಲ್ಲೂ ಹೆಲ್ಪ್ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಮಳೆ ಬೆಳ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ, ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂತ.
ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಆಗಿದೆ. ಎಷ್ಟು ಜೋರು ಮಳೆ ಬರ್ತಾ ಇದೆ ನೋಡಿ. ಮೂರು ದಿನದಿಂದ ಇದೇ ಥರ ಮಳೆ ಬರ್ತಾ ಇದೆ ನೋಡಿ. ಇಲ್ಲಿ ನಾನು ಹೆಸರು ಕಾಳು ಮತ್ತು ಶೇಂಗಾ ಬೀಜನ ನೆನೆಯಕ್ಕೆ ಹಾಕಿದ್ದೀನಿ. ಇದನ್ನು ಸಂಜೆಗೆ ಮೊಳಕೆ ಕಟ್ಟಬೇಕು. ಡೈಲಿ ಇರಬೇಕಲ್ವ ಹೆಸರು ಕಾಳು, ನಮ್ಮ ಡಯಟ್ ರುಟೀನಲ್ಲಿ ಹೆಸರು ಕಾಳು, ಕಾಳುಗಳು ಅಂದರೆ ಮೊಳಕೆ ಕಟ್ಟಿದ್ದ ಕಾಳುಗಳನ್ನು ತಿನ್ನಬೇಕಲ್ವ, ಹಾಗಾಗಿ ಹೆಸರು ಕಾಳನ್ನು ಕೂಡ ನಾನು ಇಲ್ಲಿ ನೆನೆಸಿದ್ದೀನಿ. ಇದನ್ನ ರಾತ್ರಿಗೆ ಮೊಳಕೆ ಕಟ್ಟಬೇಕು. ಇವಾಗ ನೆನೆಸಿದ್ರೆ ರಾತ್ರಿಗೆ ಮೊಳಕೆ ಬರುತ್ತೆ. ಹೆಲ್ದಿ ಫುಡ್ ಅಂತಲೇ ಅನ್ಬೋದು ಹೆಸರು ಕಾಳು. ತುಂಬ ಪ್ರೋಟೀನ್ ಎಲ್ಲ ಇರುತ್ತೆ ಅಲ್ವಾ ಹೆಸರು ಕಾಳಲ್ಲಿ. ಹಾಗಾಗಿ ಡೈಲಿ ಹೆಸರು ಕಾಳನ್ನು ನೆನೆಸಿ ಮೊಳಕೆ ಕಟ್ಟಿ ತಿಂತೀನಿ. ಇವಾಗ ನಾನಿಲ್ಲಿ ಇವತ್ತು ಮೊನ್ನೆ ಅವರೆಕಾಯಿ ತೋರಿಸಿದ್ದೆ ಅಲ್ಲ, ಅವರೆಕಾಯಿ ತೊಗೊಂಡಿದ್ದೆ, ಅದರದ್ದು ಬೇಳೆ ತೆಗಿತಾ ಇದ್ದೀನಿ ಅಂತ ಅಂದ್ಬಿಟ್ಟು ಇವತ್ತು ಅದರದ್ದು ಬೇಳೆ ಸಾರನ್ನು ಮಾಡ್ತೇನೆ. ನಿನ್ನೆ ಮಾಡೋಕ್ಕೆ ಆಗಲಿಲ್ಲ, ಇವತ್ತು ಅದರದ್ದು ಸಾರನ್ನು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾ ಈ ಥರ ಬರೀ ಅಂದರೆ ಹಸಿ ಮಸಾಲ ರುಬ್ಬೋದಕ್ಕಿಂತ ಈ ಥರ ಸ್ವಲ್ಪ ಫ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾರು. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ, ಟಿಫನ್ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಇವಾಗ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಬೆಳಗ್ಗೆನೇ ಸ್ವಲ್ಪ ಬೆಳೆ ಬೆಳಗ್ಗೆ ಬೇಗ ಎದ್ದೇಳ್ತೀವಿ ಅಲ್ವಾ, ಕೆಲಸನೂ ಬೇಗ ಮುಗಿದ್ಬಿಡುತ್ತೆ. ಇವಾಗ ಆ ಟಿಫನ್ ಅಂದರೆ ಟಿಫನ್ ಮಾಡಿದ್ದು ಏನು ಪಾತ್ರೆ ಇರೋದಿಲ್ಲ, ಬರೀ ಮುದ್ದೆ ಅಷ್ಟೇ ಅಲ್ಲ, ಮೆಂತೆ ಮುದ್ದೆ ಅಷ್ಟೇ ಅಲ್ಲ, ಪಾತ್ರೆಗಳು ಏನು ಜಾಸ್ತಿ ಇರೋದಿಲ್ಲ. ಮತ್ತು ಎಲ್ಲ ಊಟ ಎಲ್ಲ ಮುಗಿಸಿ ಒಂದ್ಸಲ ತೊಳೆದ್ರೆ ಆಯ್ತು ಅಂದ್ಬಿಟ್ಟು ಏನು ಪಾತ್ರೆ ಏನು ತೊಳೆದಿಲ್ಲ. ಇವಾಗ ನಾನು ಇದಕ್ಕೆ ಸ್ವಲ್ಪ ಮಸಾಲ, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಮತ್ತು ಒಂದು ಮೂರು ಕಾಳುಮೆಣಸು, ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಇಲ್ಲಿ ಒಣಕೊಬ್ಬರಿನ ತೊಗೊಂಡಿನಿ. ಈ ಥರ ಮಸಾಲ ಸಾರಿಗೆ ಒಣಕೊಬ್ಬರಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಒಣಕೊಬ್ಬರಿ ಇಲ್ಲಾಂದರೆ ನೀವು ಹಸಿ ಹಸಿ ತೆಂಗಿನಕಾಯಿ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಒಣಕೊಬ್ಬರಿ ಇತ್ತಂದ್ಬಿಟ್ಟು ಒಣಕೊಬ್ಬರಿನ ಹಾಕಿದ್ದೀನಿ. ಈ ಥರ ಮಸಾಲ ಸಾರಿಗೆಲ್ಲ ಒಣಕೊಬ್ಬರಿ ಹಾಕಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಟನ್ ಸಾರು ಮಾಡಬೇಕಾದ್ರೆ, ಅಂದರೆ ನಾನ್ ವೆಜ್ ಮಾಡಬೇಕಾದ್ರೆ, ಈ ಥರ ಮಸಾಲ ಸಾರು ಮಾಡಬೇಕಾದ್ರೆ ಆ ಒಣಕೊಬ್ಬರಿ ಹಾಕಿ ನೋಡಿ, ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಬೇಗ ಅಳಸೋದು ಇಲ್ಲ ಸಾರು. ಇವಾಗ ನಾನು ಇಲ್ಲಿ ಎರಡು ಟೊಮೊಟೊ ಹಣ್ಣನ್ನು ಹಾಕಿದ್ದೀನಿ. ಆ ಟೊಮೊಟೊ ಜಾಸ್ತಿ ಬೇಡ, ಇದು ಬೇಳೆ ಹಸಿ ಅಲ್ವಾ, ಅದು ಸ್ವೀಟ್ ಇರುತ್ತೆ, ಹಾಗಾಗಿ ಟೊಮೊಟೊ ಜಾಸ್ತಿ ಬೇಡ. ಇಲ್ಲಿ ಎರಡಷ್ಟೇ ತೊಗೊಂಡೀನಿ. ಇವಾಗ ಒಂದು ಒಂದು ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಬೀಜನ ಹಾಕ್ಕೊಂಡಿನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡಿದ್ದೀನಿ. ಇದಿಷ್ಟು ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡಿ ನೋಡಿ ಮಸಾಲೆನ, ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಈಗ ನಾನು ಇದಕ್ಕೆ ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದು ಅಂದರೆ ಇದು ಬೇಳೆ ಅಲ್ವಾ, ಇದು ಬೇಳೆ ಸ್ವಲ್ಪ ಬೆಂದಂಗೆ ಬೆಂದಾಗೆ ಖಾರ ಕಮ್ಮಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಖಾರ ಇದಕ್ಕೆ ಜಾಸ್ತಿ ಇರಬೇಕಾಗಿ ಎರಡು ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಇಲ್ಲಿ ಮಿಕ್ಸ್ ಮಾ ಇಲ್ಲಿ ಸ್ಟವನ್ನು ಆಫ್ ಮಾಡ್ಕೊಂಡಿನಿ. ಸ್ಟವ್ ಆಫ್ ಮಾಡಿಕೊಂಡು ಅದು ಬಿಸಿ ಇರುತ್ತೆ ನೋಡಿ, ಅದರಲ್ಲೇ ಸ್ವಲ್ಪ ಫ್ರೈ ಆಗಿಬಿಡುತ್ತೆ.
ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಅಚ್ಚಕಡಲೆ ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಅದನ್ನೇ ಅದರಲ್ಲೇ ಬಿಸಿನಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ರುಬ್ಕೊಳ್ಬೇಕು. ನೋಡಿ, ಲಾಸ್ಟಲ್ಲಿ ನಾನಿಲ್ಲಿ ಏನು ಹುರಿಗಡ್ಲೆನ ಹಾಕ್ತಾಯಿದ್ದೀನಿ. ಇದೆಲ್ಲ ತಣ್ಣಗಾಗಲಿ. ಇವಾಗ ತಣ್ಣಗಾಗಿದೆ. ಇದನ್ನು ನಾನಿಲ್ಲಿ ರುಬ್ಕೊಳ್ಬೇಕು. ನೀರು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ರುಬ್ಕೊಳ್ತೀನಿ. ನನಗಂತೂ ಅವರೆಕಾಳು ಸಾರು ಅಂದರೆ ತುಂಬ ಇಷ್ಟ. ಅವರೆಕಾಳು ಸಾರು, ಅವರೆಬೇಳೆ ಸಾರು ತುಂಬ ಅಂದರೆ ತುಂಬ ಇಷ್ಟ. ನಾನಂತೂ ಯಾವಾಗಾದರೂ ಸಿಗಲಿ ಮಾಡ್ತಾನೆ ಇರ್ತೀನಿ. ಇದ್ರ ಜೊತೆಗೆ ಮಧ್ಯಾಹ್ನ ಮುದ್ದೆ ಇಲ್ಲಾಂದರೆ ಚಪಾತಿ ಮಾಡ್ಕೊಳ್ಬೇಕು. ನೋಡಿ, ಮಸಾಲ ನಮಗೆ ಎಷ್ಟು ಸಣ್ಣ ಆಗುತ್ತೆ ಅಷ್ಟನ್ನು ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ನಿನ್ನೆ ಹೇಳ್ದೆ ಅಲ್ವಾ, ನಾನು ಅದೇ ಅವರೆಕಾಯಿ ತೊಗೊಂಡಿದ್ದೆ, ಅದನ್ನು ಸಿಪ್ಪೆಲ್ಲ ಬಿಡಿಸಿಟ್ಟೀನಿ ಅಂತ. ನಾವು ಇದಕ್ಕೆ ಇದ್ಕಿದ ಬೇಳೆ ಅಂತ ಅಂತೀವಿ, ಅಂದರೆ ಚಿಲ್ಕ್ಸಿದ ಬೇಳೆ ಅಂತ ಅಂತೀವಿ ನಮ್ಮೂರ ಕಡೆ. ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ನಾವು ಚಿಲುಕ್ಸಿದ ಬೇಳೆ ಅಂತ ಅಂತೀವಿ. ಅದು ಗೊತ್ತಾಗಲ್ಲ ಜಾಸ್ತಿ ಜನಕ್ಕೆ ಅಂದ್ಬಿಟ್ಟು ಇದ್ಕಿದ ಬೇಳೆ ಅಂತ ಅಂತ ಇದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಅಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ನಾನಿಲ್ಲಿ ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಈ ಥರ ಪ್ಲೇಟ್ ಮುಚ್ಚೋದ್ರಿಂದ ಟೇಸ್ಟ್ ಹೋಗೋದಿಲ್ಲ. ಈ ಥರ ಒಗ್ಗರಣೆ ಹಾಕಿ ಈ ಥರ ಮುಚ್ಚಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆನೂ ಸಿಡಿಯೋದಿಲ್ಲ, ಮೇಲ್ಗಡೆ ಎಲ್ಲ ಎಣ್ಣೆ ಸಿಡಿಯಲ್ಲ. ಹಾಗಾಗಿ ಸ್ವಲ್ಪ ಈ ಥರ ಹಾಕಿ ಈರುಳ್ಳಿ ಅಂದರೆ ಕರಿಬೇವನ್ನ ಒಗ್ಗರಣೆಗೆ ಹಾಕಿ ಈ ಥರ ಮುಚ್ಚಳನ ಮುಚ್ಚುತ್ತೀನಿ. ಅಂದರೆ ಅದು ನಾವು ಈರುಳ್ಳಿ ಎಲ್ಲ ಹಾಕ್ತೀವಲ್ವ, ಎಣ್ಣೆ ಎಲ್ಲ ಸಿಡಿದ್ಬಿಡುತ್ತೆ ಸ್ಟವ್ ಮೇಲೆ ಎಲ್ಲ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ನಾನೇನು ರುಬ್ಕೊಂಡಿದ್ದೆ ನೋಡಿ, ಆ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮಸಾಲಾನೇ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಹಸಿ ವಾಸನೆ ಹೋಗೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಫಸ್ಟ್ಗೆ ಒಂದೇ ಸಲ ಅಂದರೆ ಫಸ್ಟ್ಗೆ ನಾವು ಮಸಾಲ ಹಾಕಿದ ತಕ್ಷಣ ನೀರು ಹಾಕಬಾರ್ದು, ಅದು ಟೇಸ್ಟ್ ಬರೋದಿಲ್ಲ. ಈಗ ನಾವು ಅದು ಒಂದು ಒಂದು ಸ್ವಲ್ಪ ಕುದಿ ಬಂದಮೇಲೆ ಬೇಕಾದರೆ ನಾವು ನೀರನ್ನು ಹಾಕ್ಕೊಳ್ಬೋದು. ನೋಡಿ, ಕುದೀತಾ ಇದೆ, ಅದು ಎಣ್ಣೆ ಎಲ್ಲ ಮೇಲ್ಗಡೆ ಬಿಟ್ಕೊಳ್ತಾ ಇದೆ ನೋಡಿ. ಆವಾಗ ನಮಗೆ ನೀರು ನಾವು ಎಷ್ಟು ಬೇಕಷ್ಟು ನಾವು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾ ಕುದಿಸ್ಕೊಂಡ್ರೆ ಸಾಕು. ಇದು ಸ್ವಲ್ಪ ತೆಳುನೆ ಮಾಡ ತೆಳುನೆ ಮಾಡ್ಕೊಳ್ತೀನಿ, ಯಾಕಂದರೆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾನು ತೆಳುನೆ ಮಾಡ್ಕೊಂಡಿರ್ತೀನಿ ಇದನ್ನು.
ಈಗ ನಾನಿಲ್ಲಿ ಉಪ್ಪನ್ನು ಹಾಕ್ತೀನಿ. ನಮಗೆ ಎಷ್ಟು ಬೇಕಷ್ಟು ನೋಡಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಕುದೀಲಿ ಇದು. ಕುದಿ ಕುದಿ ಬಂದಮೇಲೆ ನಾನಿಲ್ಲಿ ಅವರೆಬೇಳೆನ ಹಾಕ್ಕೊಳ್ತೀನಿ. ನಾವು ಫಸ್ಟ್ ಮಸಾಲೆನ ಎಷ್ಟು ಚೆನ್ನಾಗಿ ಕುದಿಸ್ಕೊತೀವಿ ಅಷ್ಟು ಚೆನ್ನಾಗಿ ಆ ಸಾರು ಟೇಸ್ಟ್ ಬರುತ್ತೆ ನಮಗೆ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಮೆಂತ್ಯ ಸೊಪ್ಪಿದ್ರೂ ಬೇಕಾದರೆ ಹಾಕ್ಕೊಳ್ಬೋದು ನೀವು ಒಗ್ಗರಣೆಗೆ. ನಾನಿಲ್ಲಿ ಮೆಂತ್ಯ ಸೊಪ್ಪು ಇರಲಿಲ್ಲ, ಹಾಗೆ ಇದ್ರ ಜೊತೆಗೆ ನಾನು ಇಲ್ಲಿ ಆಲೂಗಡ್ಡೆನ ಹಾಕ್ತೀನಿ. ಇದಕ್ಕೆ ಕಾಂಬಿನೇಷನ್ನು ಆಲೂಗಡ್ಡೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಆಲೂಗಡ್ಡೆ ಹಾಕೋದ್ರಿಂದ. ನೀವು ಆಲೂಗಡ್ಡೆ ಇಲ್ಲ ಅಂದ್ರೂ ನೀವು ಕೋಸು ಬರುತ್ತೆ ನೋಡಿ, ಕೋಸು ಹಾಕ್ಬೋದು. ಮತ್ತು ಅಂದರೆ ಗಡ್ಡೆ ಕೋಸು ಬರುತ್ತೆ ನೋಡಿ, ಅದು ಹಾಕ್ಬೋದು. ಮತ್ತು ಅದ್ರ ಜೊತೆಗೆ ಬದನೆಕಾಯಿ ಹಾಕ್ಬೋದು. ನಾನಿಲ್ಲಿ ಬದನೆಕಾಯಿ ನಾವು ಜಾಸ್ತಿ ತಿನ್ನೋದಿಲ್ಲ ಬದನೆಕಾಯಿ, ಹಾಗಾಗಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಬದನೆಕಾಯಿನ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ನಾನಿಲ್ಲಿ ಅದು ಹಸಿ ವಾಸನೆ ಎಲ್ಲ ಹೋಗಿದೆ, ಎಲ್ಲ ಟೇಸ್ಟ್ ಎಲ್ಲ ನೋಡಿ ಇವಾಗ ನಾನಿಲ್ಲಿ ಬೇಳೆನ ಹಾಕ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಅವರೆಬೇಳೆ. ಇವಾಗ ನಾನಿಲ್ಲಿ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ. ನಾವಿಲ್ಲಿ ಇದನ್ನ ಜಾಸ್ತಿ ರಾಗಿ ಮುದ್ದೆನೇ ಇದಕ್ಕೆ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಕಾಂಬಿನೇಷನ್ ಅಂತಲೇ ಅನ್ಬೋದು ರಾಗಿ ಮುದ್ದೆಗೆ. ರಾಗಿ ಮುದ್ದೆ ಇಲ್ಲಾಂದರೆ ದೋಸೆ. ನೋಡಿ ಇವಾಗ ನಾನಿಲ್ಲಿ ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ಇತ್ತು, ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ ಆಲೂಗಡ್ಡೆ, ಅಂದರೆ ಬಿದಿರು ಬೇಳೆ ಜೊತೆಗೆ ಆಲೂಗಡ್ಡೆ, ಬದನೆಕಾಯಿ ಈ ಥರ ಎಲ್ಲ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಇಲ್ಲಿ ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಆಲೂಗಡ್ಡೆ ಇಲ್ಲ ಅಂದ್ರೂ ಹಾಗೆ ಮಾಡ್ಬೋದು, ಬರೀ ಕಾಳು ಹಾಕಿನೂ ಮಾಡ್ಬೋದು. ನಾವಿದನ್ನು ದೋಸೆ ಜೊತೆಗೂ ತಿನ್ಬೋದು, ಹಾಗೆ ಚಪಾತಿ ಜೊತೆಗೂ ತಿನ್ಬೋದು, ಬರೀ ಅನ್ನ ಅನ್ನ ಸಾರಂತೂ ತಿನ್ಬೋದು. ನೋಡಿ ಇವಾಗ ರಾತ್ರಿ ಆಗಿದೆ, ಈಗಲೂ ಕೂಡ ಮಳೆ ಅಂತೂ ಬರ್ತಾನೆ ಇದೆ, ಬೆಳಗ್ಗೆಯಿಂದನೂ ಇದೇ ರೀತಿ ಮಳೆ ಬರ್ತಾ ಇದೆ ನೋಡಿ. ಇವತ್ತಂತೂ ಬಿಸಿಲಂತಲೇ ಇಲ್ಲ, ಇವಾಗ ರಾತ್ರಿ ಆಗಿದೆ, ರಾತ್ರಿ ಆದ್ರೂ ಮಳೆ ಬರ್ತಾ ಇದೆ. ನಾನಿಲ್ಲಿ ಇವಾಗ ಒಂಬತ್ತು ದಿನಕ್ಕೆ ಒಂಬತ್ತು ಕಲ್ಲರು ನಾನಿಲ್ಲಿ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ, ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನೋಡೋಣ ರೇಷ್ಮೆ ಸೀರೆ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಮಳೆ ಬರ್ತಾ ಇದೆ ಅಲ್ಲ, ನಾಳೆನೂ ಇದೇ ಥರ ಮಳೆ ಬಂದರೆ ಈ ಸ್ಯಾರಿಗಳನ್ನ ಹಾಕೋದಿಲ್ಲ, ಸಿಂಪಲ್ ಸ್ಯಾರಿನ ಹಾಕ್ಕೊಳ್ತೀನಿ. ಡೈಲಿ ವೇರ್ ಇರುತ್ತೆ ಅಲ್ಲ, ಅದನ್ನೇ ಹಾಕ್ಕೊಳ್ತೀನಿ. ಈ ಥರ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅಲ್ಲೆಲ್ಲ ಮಣ್ಣೆಲ್ಲ ಇರುತ್ತೆ ನೋಡಿ, ಅವನ್ನ ಮತ್ತೆ ವಾಶ್ ಮಾಡೋಂಗಿಲ್ಲ ಏನಿಲ್ಲ ಅಲ್ವಾ. ಹಾಗಾಗಿ ನೋಡಿ ವೈಟ್ ಫಸ್ಟ್ ಡೇಗೆ ಎಲ್ಲೋ, ಆಮೇಲೆ ಗ್ರೀನು, ಆಮೇಲೆ ಗ್ರೇ, ಈ ಥರ ಎಲ್ಲ ಕಲರು, ಮತ್ತು ಬ್ಲೂ ಕಲರು. ಏಳನೇ ದಿವಸಕ್ಕೆ ಬ್ಲೂ ಬ್ಲೂ ಕಲರು, ಎಂಟನೇ ದಿನಕ್ಕೆ ಪಿಂಕ್ ಅಂದರೆ ಗುಲಾಬಿ ಕಲರ್ ಬರುತ್ತೆ, ಒಂಬತ್ತನೇ ದಿನಕ್ಕೆ ಪರ್ಪಲ್ ಅಂದರೆ ನವಿಲು ಕಲರು ಬರುತ್ತೆ. ಈ ಥರ ಒಂದೊಂದು ದಿನಕ್ಕೂ ಒಂದೊಂದು ಕಲರು. ಅಂದರೆ ಒಂಬತ್ತು ದಿನ ದೇವಿ ಒಂಬತ್ತು ಅವತಾರನ ತಾಳ್ತಾಳೆ ಅಲ್ಲ, ಹಾಗಾಗಿ ನಾವು ಕೂಡ ಒಂಬತ್ತು ದಿನ ಒಂಬತ್ತು ಕಲರು ಹಾಕೊ ಸ್ಯಾರಿನ ಹಾಕ್ಕೊಂಡು, ಸ್ಯಾರಿ ಆಗಲಿ ಡ್ರೆಸ್ ಆಗಲಿ ಹಾಕ್ಕೊಂಡು, ಅದರಲ್ಲೂ ಸ್ಯಾರಿನೇ ಹಾಕ್ಕೋಬೇಕು. ಹೆಣ್ಮಕ್ಳು ಸ್ಯಾರಿ ಹಾಕ್ಕೊಂಡೇ ಪೂಜೆ ಮಾಡಬೇಕು. ನಾನಂತೂ ಸ್ಯಾರಿ ನಿಮಗೆ ಗೊತ್ತೇ ಇರುತ್ತೆ, ಯಾವಾಗಲೂ ಸ್ಯಾರಿನೇ ಹಾಕ್ಕೊಳ್ಳೋದು. ನಾನು ಪ್ರತಿ ವರ್ಷ ಶೇರ್ ಶೇರ್ ಮಾಡಿಕೊಂಡು ಬರ್ತಾಯಿದ್ದೀನಿ ನಿಮಗೆ. ನೋಡಿ, ಇಲ್ಲಿ ಒಂಬತ್ತು ಕಲರ್ ಸ್ಯಾರಿನೂ ಇಟ್ಕೊಂಡಿನಿ, ಗೊತ್ತಿಲ್ಲ ಯಾವುದು ಉಟ್ಕೊತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾನು ಮಧ್ಯಾಹ್ನ ರಾಗಿ ಮುದ್ದೆ ಮಾಡ್ಕೊಂಡಿದ್ವಿ ಊಟಕ್ಕೆ. ಮತ್ತು ಇವಾಗ ರಾತ್ರಿಗೆ ಬಂದು ಒಂದು ಚಪಾತಿ, ಇನ್ನೇನು ಸಾರು ಇರುತ್ತೆ ಅಲ್ವಾ, ಅದಕ್ಕೇ ಚಪಾತಿನ ಮಾಡ್ಕೊಂಡಿದ್ದೆ. ಅದನ್ನೇನು ಡೈಲಿ ತೋರ್ಸೋದಂತ ಅಂದ್ಬಿಟ್ಟು ತೋರಿಸಿಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.